ಸಾಧು ಕೋಕಿಲ ಅವರು ಒಂದು ಯಾವುದೋ ಕಾಲೇಜಿನ ಸೀನ್ನಲ್ಲಿ ಸಾಫ್ಟ್ವೇರ್ ಕಂಪ್ನಿಗೆ ಹೋಗ್ಬೋದಲ್ಲ ಅಂತ ಹೇಳ್ತಾರೆ ಅವರ ಉಪನ್ಯಾಸಕರು. ಆಗ ಗೌರ್ಮೆಂಟ್ ಕೆಲಸದಲ್ಲಿ ಎಲಿಜಿಬಲ್ ಜಾಸ್ತಿ ಅಂತ ಸಾಧು ಕೋಕಿಲ ಅವರು ಒಂದಷ್ಟು ಹೇಳ್ತಾರೆ. ಇವನು ಸತ್ತ, ಅವನು ಸತ್ತ, ಅಲ್ಲಿ ಬಂದು ಇಲ್ಲಿ ಬಂದು ಹಂಗೆ ಹಿಂಗೆ ಇದಾದರೆ ಇವತ್ತೆಲ್ಲ 200 210 ದಿನ ಡ್ಯೂಟಿ ಮಾಡಿದ್ರೆ 365 ದಿನಕ್ಕೆ ಸರೋಯ್ತದೆ. ಈ ಅಡ್ವಾಂಟೇಜು ಸಾಫ್ಟ್ವೇರ್ ಕಂಪ್ನಿಲಿ ಇದೆಯಾ ಅಂತ. ಇಷ್ಟೆಲ್ಲ ಅನುಕೂಲಗಳಿರುವಂಥ ಸರ್ಕಾರಿ ನೌಕರಿಗೆ, ಕೇಂದ್ರ ಸರ್ಕಾರಿ ನೌಕರರಿಗೆ ಒಳ್ಳೆಯ ಸಂಬಳ ಇದೆ. ಅದೇ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರುವಂಥ ಒಂದು ನಿಗಮ ಮಂಡಳಿಗಳ ಪಾಪ ಮಾಡಿರುವಂಥ ನೌಕರರು ಅವ್ರಿಗೆ ಯಾವುದೇ ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ ಬರುವುದಿಲ್ಲ. ಯಾರಲ್ಲೇ ಸತ್ಲಿ ಕೆಡಲಿ ಅವ್ರಿಗೆ ರಜೆ ಕೊಡುವುದಿಲ್ಲ. ಇಲ್ದರೆ ಅವರು ಕರ್ತವ್ಯ ಜಾಗಕ್ಕೆ ಹೋದಾಗ ಕರ್ತವ್ಯ ಇಲ್ಲ ಅಂಥೇಳಿ ನೂರಾರು ಕಿಲೋಮೀಟ್ರ್ ಅವ್ರು ಬಂದು ವಾಪಸ್ ಹೋಯ್ತಾರಲ್ಲ, ಅವ್ರಿಗೆ ಕರ್ತವ್ಯವನ್ನು ಕೊಡುವುದಿಲ್ಲ. ಅವರ ಖಾತೆಯಲ್ಲಿರುವಂಥ ಒಂದು ರಜೆಯನ್ನು ಮೈನಸ್ ಮಾಡಿ ಅವರನ್ನು ವಾಪಸ್ಸು ಕಳಿಸ್ತಾರೆ. ಅಂತಹ ಒಂದು ನಿಗಮ ಕರ್ನಾಟಕ ರಾಜ್ಯದಲ್ಲಿ ಇದೆ. ಆ ನಿಗಮದ ನೌಕರರಿಗೆ ಸರ್ಕಾರದ ಬೇರೆ ಇಲಾಖೆ ನಿಗಮ ಮಂಡಳಿಗಳ ನೌಕರರಿಗಿಂತ ಸರಿಸುಮಾರು 30ರಿಂದ 35ರಷ್ಟು ಶೇಕಡ ಕಡಿಮೆ ಸಂಬಳ ಬರ್ತಾ ಇದೆ. ಸರ್ಕಾರಿ ನೌಕರರು, ನಿಗಮ ಮಂಡಳಿ ನೌಕರರು ಹಬ್ಬ ಹರಿದಿನಗಳಲ್ಲಿ ಸಿಹಿ ಊಟ ಆದರೆ ಒಬ್ಬಟ್ಟು, ವಡೆ, ಕೋಸಂಬರಿ ಮಾಡ್ಕೊಂಡು ತಿನ್ಕೊಂಡು, ಕಾಳುಗೊಜ್ಜು ಮಾಡ್ಕೊ ತಿನ್ಕೊಂಡು ಆರಾಮಾಗಿರ್ತಾರೆ. ಮಾಂಸದ ಊಟ ಆದರೆ ತಲೆಕಾಲು ಮಾಂಸ, ಮಟನ್ ಬಿರಿಯಾನಿ, ಚಿಕನ್ ಕಬಾಬು, ಇದ್ರ ಜೊತೆಗೆ ಒಳ್ಳೆ ಎಣ್ಣೆ ತಂದು ಕುಡ್ಕೊಂಡು ಆರಾಮಾಗಿರ್ತಾರೆ. ಯಾಕೆಂದರೆ ಅವ್ರಿಗೆ ಅಷ್ಟೊಂದು ಸಂಬಳ ಬರ್ತಾ ಇರ್ತದೆ. ಆದರೆ ಪಾಪ ಮಾಡಿರುವಂಥ ನಿಗಮದ ನೌಕರರಿದ್ದವರಲ್ಲ, ಅವರು ಆ ಕೊಳೆ ಬಟ್ಟೆಲೇ ಕರ್ತವ್ಯ ನಿರ್ವಹಿಸ್ಕೊಂಡು ಹಬ್ಬ ಮಾಡೋರು ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಓಡಾಡ್ತಾ ಇರ್ತಾರೆ. ಆ ಇಲಾಖೆಯ ನೌಕರರು, ನಿಗಮ ಮಂಡಳಿಯ ನೌಕರರೇ ಸಾರಿಗೆ ಸಂಸ್ಥೆ ನೌಕರರು. ಈ 25 ರಜೆ ಬರ್ತಾವೆಲ್ಲ, ಅವ್ರಿಗೆ ಬರ್ತಾ ಇರ್ತಕ್ಕಂಥ 10 ರಜೆಗಳು, 5 ರಾಷ್ಟ್ರೀಯ ಹಬ್ಬಗಳು, ಗಣರಾಜ್ಯೋತ್ಸವ, ಕಾರ್ಮಿಕರ ದಿನಾಚರಣೆ, ಸ್ವತಂತ್ರ ದಿನಾಚರಣೆ, ಗಾಂಧಿ ಜಯಂತಿ, ಇನ್ನೊಂದು ಕನ್ನಡ ರಾಜ್ಯೋತ್ಸವ, ಜೊತೆಗೆ 5 ಧಾರ್ಮಿಕ ಹಬ್ಬಗಳನ್ನು ಅವರು ಆಯ್ಕೆ ಮಾಡ್ಕೊಳ್ಬೇಕು. ವರ್ಷದ ಕೊನೆಯ ತಿಂಗಳೆಲ್ಲ ಆಯ್ಕೆ ಮಾಡ್ಕೊಂಡಿರ್ತಾರೆ.
ಶಿವರಾತ್ರಿ, ಸಂಕ್ರಾಂತಿ, ವಿನಾಯಕ ಚತುರ್ಥಿ, ಮಹಾಲಯ ಅಮಾವಾಸ್ಯೆ, ಬಲಿಪಾಂಡ್ಯಮಿ, ದೀಪಾವಳಿ, ಆಯುಧ ಪೂಜೆ, ವಿಜಯದಶಮಿ, ಇಷ್ಟು ಹಬ್ಬಗಳಲ್ಲಿ ಯಾವ್ದಾದ್ರು ಒಂದು 5 ಹಬ್ಬಗಳನ್ನು ಅವರು ಆಯ್ಕೆ ಮಾಡ್ಕೋಬೇಕು. ಎಲ್ಲ 30, 25 ರಜೆಗಳಿಗೂ ಅವರು ಎಂಟ್ರಿ ಮಾಡಿರ್ತಾರೆ. ಆದರೆ ಆಡಳಿತ ವರ್ಗದವರು ಅವ್ರಿಗೆ ಬೇಕಾದಂಥ ರಜೆಗಳನ್ನು ಇವರು ಕೊಡ್ತಾರೆ. ಅದರಲ್ಲಿ ಇವ್ರ ಹಬ್ಬನೇ ಬರ್ಬೋದು, ಬೇರೆ ಧರ್ಮದವ್ರ ಹಬ್ಬ ಬರ್ಬೋದು. ಈ ಸಾರಿ ಏನಾಗಿದೆ, ಬಹುಸಂಖ್ಯಾತ ಹಿಂದೂಗಳಿಗೆ ಕ್ರಿಸ್ಮಸ್ಸು, ರಂಜಾನು, ಬಕ್ರೀದು, ಮೊಹರಮ್ಮು ಈ ರೀತಿ ರಜೆಗಳನ್ನು ಕೊಟ್ಟಿದ್ದಾರೆ. ಈಗ ಆಯುಧ ಪೂಜೆ, ವಿಜಯದಶಮಿ, ಬಲಿಪಾಂಡ್ಯಮಿ, ದೀಪಾವಳಿ ದಿನ ಬೆಂಗಳೂರಲ್ಲಿ ಜನಗಳು ಕಡಿಮೆ ಅಂದ್ಬಿಟ್ಟು ಇವರು ಕರ್ತವ್ಯಕ್ಕೆ ಹೋಯ್ತಾರೆ ಸಂಸ್ಥೆ ನೌಕರರು. ಆಗ ಹೋದಾಗ, ಇಲ್ಲ ಕಣಪ್ಪ ಇವತ್ತು ಬಸ್ಸು ಆಪ್ರೇಟ್ ಮಾಡ್ತಾ ಇಲ್ಲ, ಕಡಿಮೆ ಮಾಡಿ ಅಂದವ್ರೆ, ಇವು ನಿಲ್ಲಿಸಿದ್ದೀವಿ ಅಂದಾಗ ಅವನೆಲ್ಲೋ ತುಮಕೂರು, ಸಿರಾ, ಪಾವಗಡದಿಂದ, ಮಂಡ್ಯ, ಮೈಸೂರು, ಹಾಸನ, ಕೋಲಾರ, ಚಿಕ್ಕಬಳ್ಳಾಪುರದಿಂದ, ಹುಣಸೂರು, ಪಿರಿಯಾಪಟ್ಟಣದಿಂದ, ಗುಂಡ್ಲುಪೇಟೆ, ಚಾಮರಾಜನಗರದಿಂದ ಅವ್ನು ಬಂದಿದ್ರೂ, ಇಲ್ಲ ಕಣಪ್ಪ ಆಪ್ರೇಟ್ ಮಾಡ್ತಾ ಇಲ್ಲ, ರಜಾ ಕೊಟ್ಬಿಟ್ಟು ಹೋಗು ಅಂತಾರೆ. ಅವ್ನು ಬೆಳಗ್ಗೆ 7 ಗಂಟೆಗೋ 8 ಗಂಟೆಗೋ ಮನೆ ಬಿಟ್ಬಿಟ್ಟು 12 ಗಂಟೆಗೆ ಡಿಪೋಗಳಿಗೆ ಬಂದಿರ್ತಾನೆ. ಇಲ್ಲಿಲ್ಲ ಅಂದಮೇಲೆ ಮತ್ತೆ ಅವನು ರಜಾ ಬರ್ಕೊಟ್ಬಿಟ್ಟು ವಾಪಸ್ ಮನೆಗೆ ಹೋಗ್ಬೇಕು ರಾತ್ರಿ 7 ಗಂಟೆ ಹೊತ್ತಿಗೆ. ಹಾಗೇನು ಹೇಳ್ತಾಳೆ ಹೆಂಡ್ತಿ, ಈ ಬೊಕ್ಟಿಗೆ ಯಾಕೆ ಹೋದೆ ಕೆಲಸಕ್ಕೆ? ಅವರಾರು ಹೇಳ್ಬಾರ್ದೆ ಇವತ್ತಿಲ್ಲ ಗಾಡಿ ಆಪ್ರೇಟ್ ಮಾಡ್ತಾ ಇಲ್ಲ ಬರಬೇಡ ಅಂತ, ಇಲ್ಲೇ ರಜಾ ಹೊಡೆದ್ಬಿಟ್ಟು ಸುಮ್ಮನೆ ಇರ್ಬೋದಾಯ್ತಲ್ಲ ಮೊಬೈಲಲ್ಲಿ ಅಂತ ಇಲ್ಲಿ ಬೈತಾರೆ. ಪಾಪ ಹಲವಾರು ಜನಗಳು ಗೊತ್ತಿಲ್ಲ ಆ ಬಸ್ಸಲ್ಲಿ ಓಡಾಡೋರಿಗೆ. ನಿಮ್ಮ ಪಾಡ್ ನೀವು ಬಸ್ ಕತ್ಕೋತೀರಿ, ಹೋಯ್ತೀರಿ, ಹಬ್ಬ ಮಾಡ್ಕೋತೀರಿ, ಬರ್ತೀರಿ. ನೀವು ಯಾರು ಹಬ್ಬಕ್ಕೆ ಹೋಗಿದ್ರಾ ಡ್ರೈವರೇ ಕಂಡಕ್ಟ್ರೇ? ನೀವು ಹಬ್ಬ ಮಾಡಲಿಲ್ವೇ? ಹೆಂಗೆ ನಿಮಗೆ ರಜೆಗಳು ಏನು ಎತ್ತ? ಸರ್ಕಾರಿ ರಜಾಗಳಲ್ಲದೆ ಸರ್ಕಾರಿ ನಿಗಮ ಮಂಡಳಿ ನೌಕರರಿಗೆ ಭಾನುವಾರ ರಜೆ ಬರ್ತದೆ. ಆದರೆ ಇಲ್ಲಿ ನಿಗಮ ಮಂಡಳಿ ನೌಕರರವರೆಲ್ಲ ಸಾರಿಗೆ ನಿಗಮಗಳಿಗೆ ಭಾನುವಾರ ಕೊಟ್ಟರೆ ಬಸ್ ಓಡಬೇಕಲ್ಲ, ಅದಕ್ಕೆ ಏನು ಮಾಡ್ತಾರೆ, ರೋಟಾ ಪದ್ಧತಿಯಲ್ಲಿ ಅವ್ರಿಗೆ ಒಬ್ಬನಿಗೆ ಸೋಮವಾರ, ಒಬ್ಬನ ಮಂಗಳವಾರ, ಒಬ್ಬನ ಬುಧವಾರ, ಒಬ್ಬನ ಗುರುವಾರ, ಒಬ್ಬನ ಶುಕ್ರವಾರ, ಒಬ್ಬನ ಶನಿವಾರ, ಇನ್ನೊಬ್ಬನ ಭಾನುವಾರ, ಈ ರೀತಿ ವಾರದ ರಜೆಗಳನ್ನು ಕೊಟ್ಟು ಸುಲಲಿತವಾಗಿ ಸಮರ್ಪಕವಾಗಿ ಸಾರಿಗೆ ವ್ಯವಸ್ಥೆಯನ್ನು ಕೊಡ್ತಾರೆ ಜನಗಳಿಗೆ. ಆದರೆ ಇವ್ರಿಗೆ ಸಂಬಳ ಎಲ್ಲರಿಗಿಂತ ಕಡಿಮೆ, ಒತ್ತಡ ಜಾಸ್ತಿ. ಈಗ ನೋಡಿದ್ರಲ್ಲ, ಪೊಲೀಸ್ ಇಲಾಖೆಯವರು ಸಾರಿಗೆ ನಿಗಮಗಳ ನೌಕರಂತೆ ಕರ್ತವ್ಯ ನಿರ್ವಹಿಸಿದ್ರು ಸರ್ಕಾರ ಹೆಚ್ಚುವರಿಯಾಗಿ ಒಂದು ತಿಂಗಳು ಅವ್ರಿಗೆ ವೇತನವನ್ನು ಜಾರಿ ಮಾಡಿದೆ. ಅದೇ ಥರ ಇವರು ಯಾವ ಹಬ್ಬ ಹರಿದಿನ ಇಲ್ಲ, ಏನಂದ್ರೆ ಏನಿಲ್ಲ. ಅದರಲ್ಲೂ ಮಹಾಲಯ ಅಮಾವಾಸ್ಯೆ ಟೈಮಲ್ಲಿ, ಯುಗಾದಿ ಟೈಮಲ್ಲಿ ವಾರಾನ್ಗಟ್ಲೆ ಹೋಗಲ್ರು ಡ್ರೈವರ್ ಕಂಡಕ್ಟ್ರು ಮನೆಗೆ. ಎಲ್ಲ ಏನು ಬಟ್ಟೆಗಳೆಲ್ಲ ಬೆಳ್ಳಗಾಗಿ ಕುಂತಿರ್ತವೆ, ಕಾಕಿ ಬಟ್ಟೆಗಳು ಬೆವರು ಆಗಿ. ಆದರೂ ಇವ್ರಿಗೆ ನಿಕೃಷ್ಟವಾಗಿ ಕಾಣಿಸ್ತಾರೆ ಸರ್ಕಾರವೇ ಆಗಲಿ ಆಡಳಿತ ವರ್ಗ ಆಗಲಿ. ಯಾಕೆಂದರೆ ಸಂಸ್ಥೆ ಇವತ್ತು ಈ ಮಟ್ಟಕ್ಕೆ ಹೋಗಿರೋಕ್ಕೆ ಅಮೂಲ್ಯವಾದ ಕ್ಷಣಗಳನ್ನು ಅವರು ವ್ಯರ್ಥ ಮಾಡಿಕೊಂಡು ಬಸ್ಸಲ್ಲಿ ರಟ್ಟಾಸ್ಕೊಂಬನಿಕೊಂದು ಆ ಧೂಳಲ್ಲಿ ದುಡಿತಾ ಇದ್ದಾರೆ. ಅವ್ರಿಗೆ ಚೆನ್ನಾಗಿ ನೋಡ್ಕೋಬೇಕೋ ಬೇಡವೋ? ದಯವಿಟ್ಟು ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು. ಹೀಗೆ ಹಲವಾರು ಸಮಸ್ಯೆಗಳಿವೆ ಅವರು. ಇನ್ನು ಈ ಹಿಂದಿನ ಸರ್ಕಾರ ಹೇಳ್ತಿತ್ತು, ಕರೋನಾ ಸಂದರ್ಭದಲ್ಲಿ ಬಸ್ ಓಡಲಿಲ್ಲ, ಬಸ್ ಓಡಲಿಲ್ಲ, ಸಂಬಳ ಕೊಟ್ಟು ಅಂತ. ಈ ಗಳಿಕೆ ರಜೆ ಮಾಡ್ತಾರಲ್ಲ ಇವ್ರು, 22 ದಿನ ಡ್ಯೂಟಿ ಮಾಡಿದ್ರೆ 2.5 ದಿನ EL, 1.5 CML ಬತ್ತವೆಲ್ಲ, ಆ ರಜೆಗಳನ್ನು ಮುರಿದ್ಕೊಂಡು ಅವತ್ತಿನ ಸರ್ಕಾರ ಸಂಬಳ ಕೊಟ್ಟದೆ. ಸರ್ಕಾರದ ಖಜಾನೆಯಿಂದ ಏನು ಪುಕ್ಸಾಟೆ ಕೊಡಲಿಲ್ಲ. ಅದ್ಯಾವ ದುಡ್ಡು ಅಂತೀರಿ ಅವ್ರಿಗೆ ಕೊಟ್ಟದ್ದು ಅವತ್ತು? ವಿದ್ಯಾರ್ಥಿ ರಿಯಾಯಿತಿ ದರದ ಪಾಸನ್ನು 4-5 ವರ್ಷಗಳಿಂದ ಸರ್ಕಾರ ಕಡೆಯಿಂದ ಬರಬೇಕಾದಂಥ ಹಣವನ್ನು ಹಂಗೆ ಪೆಂಡಿಂಗ್ ಉಳಿಸ್ಕೋತಿದ್ರು. ಆ ಹಣವನ್ನು ಬಿಡುಗಡೆ ಮಾಡಿ ಅವ್ರಿಗೆ ಸಂಬಳ ಕೊಟ್ಟದ್ದು. ಇವ್ರು ರಜೆಗಳನ್ನು ಮೈನಸ್ ಮಾಡಿಕೊಂಡು ತಿಂಗಳಾನ್ಗಟ್ಲೆ. ಆದರೆ ಸರ್ಕಾರದ ಬೇರೆ ಇಲಾಖೆಗಳಿಗೆ ನೋಡಿದ್ರಾಗ ಮೂರು ಮೂರು ಆರಾರು ಅಡಿಗೆ ಒಂದೊಂದು ಸುಣ್ಣದ ಪಟ್ಟಿ ಹಾಕಿದ್ರು. ಜನವೇ ಹೋಯ್ತಿಲ್ಲ ಕರೋನಾ ಅಂದ್ಬಿಟ್ಟು. ಯಾವ ತಾಲೂಕು ಆಫೀಸ್ಗಾಗಲಿ, ನಾಡು ಕಚೇರಿಗಾಗಲಿ, ಕೃಷಿ ಇಲಾಖೆಗಾಗಲಿ, ಇನ್ನೊಂದು ಮತ್ತೊಂದು ಮಗದೊಂದು ಇಲಾಖೆಗಾಗಲಿ ಅವರೆಲ್ಲ ಸಂಬಳ ತಗೊಂಡವ್ರೆ. ಇವ್ರಿಗೆ ಮಾತ್ರ ಸರ್ಕಾರ ಏನು ಇವ್ರ ಮನೆಯಿಂದ ತಂದು ಕೊಟ್ಟದ್ದೇನೋ ಅನ್ನುವಂಗೆ ಸರ್ಕಾರದ ಜನಪ್ರತಿನಿಧಿಗಳು ವಾದ ಮಾಡ್ತಾರೆ. ಹಾಗಾಗಿ ಸ್ನೇಹಿತರೆ, ಇವತ್ತು ಭಾನುವಾರ, ಎಲ್ಲ ಸುಖ ಸಂತೋಷದಿಂದ ದುಡ್ಡಿರೋರು ಮಾಂಸ ತಂದು, ದುಡ್ಡಿಲ್ದೇ ಇರೋರು ಕೋಳಿ ಪಾಳಿ ತಂದು ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶುಭ.